Renukaswamy murder ಕೇಸ್ನಲ್ಲಿ ಎಪ್ಪತ್ತು ದಿನಗಳ ಕಾಲ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದ Darshan ಅಲ್ಲಿನ ನಿಯಮಗಳನ್ನ ಮೀರಿ ವರ್ತಿಸಿದ್ದಾರೆ ಅನ್ನೋ ಆರೋಪ ಹೊತ್ತು ಪ್ರತ್ಯೇಕವಾದ ಎರಡು ಎಫ್ಐಆರ್ಗಳ ಜೊತೆಗೆ ಬಳ್ಳಾರಿಯ ಸೆಂಟ್ರಲ್ ಜೈಲನ್ನ ತಲುಪಿದ್ದಾರೆ. ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಹೋಗಿರುವ Darshan ಮೂರ್ ದಿನ ಆದ್ರೂ ಟೀ ಶರ್ಟ್ ಬದಲಾಯಿಸಿಲ್ಲ ಅಂತ ಪರಿಸ್ಥಿತಿಯಲ್ಲಿದ್ದಾರೆ. ಯಾಕೆ ಅನ್ನೋದ್ರ ಕಾರಣ ಬೇರೆ, ಬಟ್ ಇಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಸಿಗ್ತಾ ಇದ್ದ ರಾಜಾತಿಥ್ಯ ಅಂತೂ ಅಲ್ಲಿ ಸಿಗ್ತಿಲ್ಲ ಅನ್ನೋದಕ್ಕೆ ಸದ್ಯಕ್ಕೆ ಸಾಕ್ಷ್ಯಗಳು ಲಭ್ಯವಾಗ್ತಾ ಇದೆ. ಪತಿ ಎಲ್ಲೇ ಇದ್ರೂ ಕೂಡ ಪತ್ನಿಯ ಧರ್ಮವನ್ನ ನಿಭಾಯಿಸ್ಲಿಕ್ಕೆ ನಾನು ಸರ್ವಸಿದ್ಧ ಅನ್ನೋ ರೀತಿಯಲ್ಲಿ ಇವತ್ತು Darshan ಅವರ ಧರ್ಮ ಪತ್ನಿ ವಿಜಯಲಕ್ಷ್ಮಿ ಅವರು ಬಳ್ಳಾರಿ ತನಕ ಹೋಗಿದ್ರು. ಬೆಂಗಳೂರಿನಿಂದ ಬರೀ ಕೈಯಲ್ಲಿ ಹೋಗ್ಲಿಲ್ಲ, ಮೂರ್ ಮೂರ್ ಬ್ಯಾಗ್ ತುಂಬಾ Darshan ಅವರಿಗೆ ಅವಶ್ಯಕತೆ ಇರೋ ವಸ್ತುಗಳನ್ನ ತೆಗೆದುಕೊಂಡು ಹೋದ್ರು, ಭೇಟಿಯಾದ್ರು. ಭೇಟಿಯಾಗಿ ವಾಪಸ್ ಬರೋ ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಅವರ ಕಣ್ಣಲ್ಲಿ ನೀರು. ಬಳ್ಳಾರಿಯಲ್ಲಿ ಪತಿಯನ್ನ ವಿಜಯಲಕ್ಷ್ಮಿ ಅವರು ಭೇಟಿಯಾದ ಸಂದರ್ಭ, ಬಳ್ಳಾರಿಯ ಕಾರಾಗೃಹದಲ್ಲಿ Darshan ಸದ್ಯಕ್ಕೆ ಅನುಭವಿಸ್ತಾ ಇರುವ ಪರಿಸ್ಥಿತಿ, ಇದೆಲ್ಲದರ ಕುರಿತ ಒಂದು ಡೀಟೇಲ್ ರಿಪೋರ್ಟ್ ಇದೆ, ಗಮನಿಸಿ.
Darshan ನೋಡಲು ಬಳ್ಳಾರಿ ಜೈಲಿಗೆ ಬಂದ ಸತಿ. ಭೂಪತಿ ಕಂಡು ಗಳಗಳನೆ ಕಣ್ಣೀರಿಟ್ಟ ಹೆಂಡತಿ. ನಾಲ್ಕು ಬ್ಯಾಗ್ಗಳಲ್ಲಿ ಡ್ರೈ ಫ್ರೂಟ್ಸ್, ಟೀ ಶರ್ಟ್ ತಂದ ಪತ್ನಿ. ಕಾರ್ಯೇಶು ದಾಸಿ ಶರಣೇಶು ಮಂತ್ರಿ, ಭೋಜ್ಯೇಶು ಮಾತಾ ರೂಪೇಶು ಲಕ್ಷ್ಮಿ, ಕ್ಷಮೆಯಾ ಧರಿತ್ರಿ ಶಯನೇಶು ರಂಭ ಎಂದು ಹೇಳುವ ನಾಡು ನಮ್ಮದು. ಪತಿಗೋಸ್ಕರ ಸತಿ ಅನೇಕ ತ್ಯಾಗ ಮಾಡಿದ್ದನ್ನ ಕಂಡಿದ್ದೇವೆ, ಕೇಳಿದ್ದೇವೆ. ಅದಕ್ಕೆ ಬೆಸ್ಟ್ ಉದಾಹರಣೆ ವಿಜಯಲಕ್ಷ್ಮಿ Darshan. ದರ್ಶನ್ಗಾಗಿ ಪತ್ನಿ ವಿಜಯಲಕ್ಷ್ಮಿ ಬೇಡದ ದೇವರಿಲ್ಲ, ಮಾಡದ ಹೋಮ ಹವನವಿಲ್ಲ. ವಾರ ಆದ್ರೆ ಸಾಕು, ಮೊದಲು ಪರಪ್ಪನ ಅಗ್ರಹಾರಕ್ಕೆ ಎಂಟ್ರಿ ಆಗ್ತಿದ್ರು. ಗಂಡನಿಗೆ ಬೇಕಾದ ತಿಂಡಿ ಬಟ್ಟೆ ತಂದುಕೊಟ್ಟು ಮಾತನಾಡಿಸಿ ಹೋಗ್ತಿದ್ರು. ರಾಜ್ಯಾತಿಥ್ಯ ಫೋಟೋ ವೈರಲ್ ಆಗ್ತಿದ್ದಂತೆ Darshan ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಅಲ್ಲಿಗೂ ಅರಸಿ ಬಂದಿದ್ದಾರೆ ಸತಿ ವಿಜಯಲಕ್ಷ್ಮಿ. ವಿಜಯಲಕ್ಷ್ಮಿ ತಂದ ಬ್ಯಾಗ್ಗಳ ತಪಾಸಣೆ. ವಿಜಯಲಕ್ಷ್ಮಿ ಗಂಡನಿಗಾಗಿ ನಾಲ್ಕು ಬ್ಯಾಗ್ಗಳಲ್ಲಿ ಡ್ರೈ ಫ್ರೂಟ್ಸ್, ಸ್ವೀಟ್ಸ್, ಬಟ್ಟೆಗಳನ್ನ ತಂದಿದ್ರು. ಆ ಬ್ಯಾಗ್ಗಳನ್ನ ಜೈಲಿನ ಸಿಬ್ಬಂದಿ ತಪಾಸಣೆ ಮಾಡಿದ್ರು.
ವಿಸಿಟರ್ ಕೊಠಡಿಗೆ Darshan ಕರೆತಂದ ಜೈಲರ್ಸ್. ಪತ್ನಿ ಬರ್ತಿದ್ದಂತೆ ಸೆಲ್ನಲ್ಲಿ ಕೂತಿದ್ದ Darshan ರನ್ನ ಜೈಲು ಸಿಬ್ಬಂದಿ ವಿಸಿಟರ್ ರೂಮಿಗೆ ಕರೆತಂದ್ರು. ಸೆರೆಮನೆಯಿಂದ ಕಾಟೇರ್ನನ್ನ ವಿಸಿಟರ್ ರೂಮಿಗೆ ಕರೆತರ್ತಿದ್ದಂತೆ ಕಾಣಿಸಿದ್ದು ಅದೇ ಟೀ ಶರ್ಟ್. ಪರಪ್ಪನ ಅಗ್ರಹಾರದಿಂದ ಯಾವ ಟೀ ಶರ್ಟ್ನಲ್ಲಿ ಬಂದಿದ್ರೋ ಅದೇ ಟೀ ಶರ್ಟ್ನಲ್ಲೇ Darshan ಇದ್ದಿದ್ದು ಕಂಡುಬಂತು. ಮೂವತ್ತು ನಿಮಿಷ ಪತ್ನಿ ಜೊತೆ ಕಾಟೇರ ಭಾವುಕ ಮಾತು. ವಿಸಿಟರ್ ರೂಮ್ನಲ್ಲಿ Darshan ನೋಡ್ತಿದ್ದಂತೆ ವಿಜಯಲಕ್ಷ್ಮಿ ಗಳಗಳನೆ ಅತ್ತಿದ್ದಾರೆ. ಸತಿಯನ್ನ ಕಂಡು ದಾಸ ಕೂಡ ಕಣ್ಣೀರು ಹಾಕಿದ್ರಂತೆ. ಅರ್ಧ ಗಂಟೆಗೂ ಹೆಚ್ಚು ಕಾಲ ಮಾತನಾಡಿ ಒಳ್ಳೆಯ ದಿನ ನಮಗೂ ಬರಲಿದೆ ಅಂತ ಪತ್ನಿಗೆ ಧೈರ್ಯ ತುಂಬಿದ್ದಾರೆ. ಪತ್ನಿ ಕೊಟ್ಟ ಬ್ಯಾಗ್ ಹೊತ್ತೊಯ್ದ ಸಾರಥಿ. ಪತ್ನಿ ವಿಜಯಲಕ್ಷ್ಮಿ ತಂದಿದ್ದ ನಾಲ್ಕು ಬ್ಯಾಗ್ಗಳನ್ನ ಖುದ್ದಾಗಿಯೇ Darshan ತೆಗೆದುಕೊಂಡು ಹೋದ್ರು. ಜೈಲಿನಿಂದ ಅಳುತ್ತಲೇ ಬಂದ ವಿಜಯಲಕ್ಷ್ಮಿ. Darshan ಜೊತೆ ಮೂವತ್ತು ನಿಮಿಷಕ್ಕೂ ಹೆಚ್ಚು ಕಾಲ ಮಾತನಾಡಿ ಕಣ್ಣೀರು ಒರೆಸಿಕೊಂಡೇ ಪತ್ನಿ ವಿಜಯಲಕ್ಷ್ಮಿ ಹೊರಬಂದ್ರು. ಜೈಲಿನಲ್ಲಿ ಪತಿಯ ತೊಳಲಾಟ ಕಂಡು ಮಡದಿ ಕಣ್ಣೀರ ಕೋಡಿಯೇ ಹರಿಸಿ ಬೆಂಗಳೂರಿನತ್ತ ಮೌನದಲ್ಲೇ ಪ್ರಯಾಣ ಬೆಳೆಸಿದ್ರು. ರೇಣುಕಾರಾಧ್ಯ, republic Kannada, ಬಳ್ಳಾರಿ.
ಬಳ್ಳಾರಿಯ ಕಾರಾಗೃಹದಲ್ಲಿರುವ Darshan ಹೇಗಿದ್ದಾರೆ, ಯಾವೆಲ್ಲ ಡಿಮಾಂಡ್ಗಳನ್ನ ಜೈಲಿನ ಅಧಿಕಾರಿಗಳ ಮುಂದಿಟ್ಟಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟ ಒಂದಷ್ಟು ಅಂಶಗಳನ್ನ ಗಮನಿಸ್ತಾ ಹೋಗೋಣ. ಸದ್ಯಕ್ಕೆ ಬಳ್ಳಾರಿ ಜೈಲಿನಲ್ಲಿ ಹೈ ಸೆಕ್ಯೂರಿಟಿ ಫೆಸಿಲಿಟಿ ಅಲ್ಲ, ಸೆಕ್ಯೂರಿಟಿ, ಹೈ ಸೆಕ್ಯೂರಿಟಿ ಸೆಲ್ನಲ್ಲಿ Darshan ರನ್ನ ಇಡಿಸಲಾಗಿದೆ. ಸುತ್ತಲೂ ಕೂಡ ಖಾಕಿ ಕಣ್ಗಾವಲು. ಹದಿನೈದು ಸೆಲ್ಗಳಿದೆ, ಅದರ ಪೈಕಿ ಬೇರೆ ಬೇರೆ ಸ್ಥಳದಲ್ಲಿ ನಾಲ್ಕು ಖೈದಿಗಳಿದ್ದಾರೆ. ಅಂದ್ರೆ Darshan ಅಕ್ಕಪಕ್ಕದ ಸೆಲ್ಗಳು ಖಾಲಿ ಇದೆ, ಅಲ್ಲಿ ಯಾವುದೇ ರೀತಿಯ ಖೈದಿಯನ್ನ ಇರಿಸಲಾಗಿಲ್ಲ, ಖಾಲಿ ಇಟ್ಟಿದ್ದಾರೆ. ಖುದ್ದು ಬಳ್ಳಾರಿಯ ಡಿಐಜಿ ಇದ್ರ ಬಗ್ಗೆ ಮಾಹಿತಿಯನ್ನ ಹಂಚ್ಕೊಂಡ್ರು. Darshan ಶೆಲ್ ಅವರು ಇರ್ತಕ್ಕಂಥ ಸೆಲ್ ಮುಂದೆ ಮೂರು ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಲಾಗಿದೆಯಂತೆ. ಯಾರೇ ಹೋದ್ರು ಬಂದ್ರು, Darshan ಅಂದ್ರಿಂದ ಆಚೆ ಹೋದ್ರು ವಾಪಸ್ ಯಾವಾಗ ಬಂದ್ರು ಕೂಡ ಎಲ್ಲವನ್ನ ಮಾನಿಟರ್ ಮಾಡ್ಲಿಕ್ಕೆ ಮೂರು ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಲಾಗಿದೆ. ಅಲ್ಲದೆ ಸಿ ಸಿ ಕ್ಯಾಮ್ರಾದ ಜೊತೆಗೆ ಅಲ್ಲಿ ಕಾವಲಿಗೆ ನಿಂತಿರುವ ಸಿಬ್ಬಂದಿ ಬಾಡಿ ವಾರ್ನ್ ಕ್ಯಾಮ್ರಾ, ಅಂದ್ರೆ ಅವರ ಆ ಯೂನಿಫಾರ್ಮ್ ಏನಿರುತ್ತೆ ಅದ್ರ ಮೇಲೇನೆ ಕ್ಯಾಮ್ರಾ ಇರುತ್ತೆ, ಆ ಕ್ಯಾಮ್ರಾದ ಮೂಲಕ ಕೂಡ ನಿಗಾ ವಹಿಸಲಾಗ್ತಾ ಇದೆ.
ಇನ್ನು Darshan ಗೆ ಆರೋಗ್ಯ ಪರಿಸ್ಥಿತಿಯ ಆಧಾರದ ಮೇಲೆ ಒಂದಷ್ಟು ಸೌಲಭ್ಯಗಳನ್ನ ಕೊಡಿ ಅಂತ ಹೇಳಿ ಜೈಲಿನ ಅಧಿಕಾರಿಗಳ ಬಳಿಯಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. ಬೆನ್ನೋವಿದೆಯಂತೆ Darshan ಅವರಿಗೆ, ಬೆನ್ನು ನೋವು, ಬೆನ್ನು ಮೂಳೆಯ ಸಮಸ್ಯೆ ಇದೆಯಂತೆ. ನಾವು ಒಂದೆರಡು ಸುದ್ದಿಗಳನ್ನು ಪ್ರಸಾರ ಮಾಡಿದ್ವಿ, ಬಳ್ಳಾರಿಗೆ ಹೋದಾಗಿಂದ ಊಟ ಮಾಡ್ಲಿಲ್ಲ, ತಿಂಡಿ ತಿನ್ಲಿಲ್ಲ, ಬೇಡ ಅಂತಂದ್ರು ಅಂತ ಹೇಳಿ. ದರ್ಪನ ಅಥವಾ ಅಲ್ಲೂ ಕೂಡ ಮನೆ ಊಟಕ್ಕೆ ಹಪಹಪಿನ, ಇಂಥದ್ದೊಂದಷ್ಟು ಪ್ರಶ್ನೆ ಇರುತ್ತೆ. ಆದ್ರೆ ಅಸಲಿ ಉತ್ತರ ಅಂದ್ರೆ Darshan ಜೈಲಿನ ಊಟವನ್ನ ರಿಜೆಕ್ಟ್ ಮಾಡಿದ್ದಕ್ಕೆ ಕಾರಣ ಅವ್ರಿಗೆ ಮೋಷನ್ ಸಮಸ್ಯೆ ಇದೆಯಂತೆ. Darshan ಅವರಿಗೆ ಮೋಷನ್ ಸಮಸ್ಯೆ, ಮೋಷನ್ ಸಮಸ್ಯೆ ಇರೋದ್ರಿಂದಾನೇ ಊಟ ಬೇಡ ಅಂತಿದ್ದಾರಂತೆ Darshan. ಊಟ ಮಾಡಿದ್ರೆ ಮೋಷನ್ಗೆ ಹೋಗ್ಬೇಕು, ಮೋಷನಿಗೆ ಪ್ರಾಬ್ಲಮ್ ಇದೆ. ಏನ್ ಪ್ರಾಬ್ಲಮ್? ವೆಸ್ಟರ್ನ್ ಟಾಯ್ಲೆಟ್ ಸೌಲಭ್ಯ ಇರಬೇಕಾಗಿತ್ತು, ನನಗೆ ಬೆನ್ನು ಮೂಳೆ ಪ್ರಾಬ್ಲಮ್ ಇರೋದ್ರಿಂದ ಇಂಡಿಯನ್ ಟಾಯ್ಲೆಟ್, ಬಳ್ಳಾರಿ ಜೈಲಲ್ಲಿ ಇರೋದು ಇಂಡಿಯನ್ ಟಾಯ್ಲೆಟ್, ಅಲ್ಲಿ ನಾನು ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ವೆಸ್ಟರ್ನ್ ಟಾಯ್ಲೆಟ್ನ ಸೌಲಭ್ಯ ಆಗಬೇಕು, ಇಲ್ಲದೆ ಹೋದ್ರೆ ಸರ್ಜಿಕಲ್ ಚೇರ್ ಅಂತ ಬರುತ್ತೆ, ನಾರ್ಮಲ್ ಕಬ್ಬಿಣದ ಚೇರಲ್ಲಿ ಮಧ್ಯ ತೂತಿರುತ್ತೆ, ಸೊ ಅಂಥದ್ದೊಂದು ಚೇರ್ ವ್ಯವಸ್ಥೆ ಬೇಕು, ಅಲ್ಲಿ ತನಕ ಮೋಷನ್ಗೆ ಹೋಗ್ಲಿಕ್ಕೆ ಕಷ್ಟ ಆಗತ್ತೆ ಅಂತ ಹೇಳಿ Darshan ಊಟ ತಿಂಡಿ ಬಿಟ್ಟಿದ್ದಾರಂತೆ. ಹೀಗಾಗಿ ಜೈಲಿನ ಅಧಿಕಾರಿಗಳಿಗೆ ವೆಸ್ಟರ್ನ್ ಟಾಯ್ಲೆಟ್ ಸೌಲಭ್ಯವನ್ನ ಕೇಳಿದ್ದಾರೆ Darshan. ಜೈಲಾಧಿಕಾರಿಗಳಿಗೆ ಇದಾಗ್ಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಸರ್ಜಿಕಲ್ ಚೇರ್ನಾದ್ರೂ ತರಿಸ್ಕೊಡಿ ಅಂತ ಕೇಳಿದ್ದಾರೆ Darshan. ಮಾನವೀಯತೆ ದೃಷ್ಟಿಯಿಂದ ಮೆಡಿಕಲ್ ರೀಸನ್ ಇದ್ದಾಗ ಎಂಥದ್ದೇ ಅಪರಾಧದ ಪಾತ್ರಧಾರಿಯಾದ್ರೂ ಕೂಡ, ಆರೋಪಿ ಆದ್ರೂ ಕೂಡ ಈ ಸೌಲಭ್ಯಗಳನ್ನ ಕೊಡಬೇಕು, ಅದು ಕಡ್ಡಾಯ. Darshan ಅವರಿಗೆ ಬೆನ್ನು ಮೂಳೆಯ ಪ್ರಾಬ್ಲಮ್ ಇರೋದು ನಿಜ ಅನ್ನೋದು ಖಾತ್ರಿ ಆದ್ರೆ ಜೈಲಿನ ಅಧಿಕಾರಿಗಳು ಅದಕ್ಕೆ ಅನುಕೂಲ ಮಾಡಿಕೊಡುವಂತಹ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು, ಕಡ್ಡಾಯ. ಹೀಗಾಗಿ ಮೆಡಿಕಲ್ ರಿಪೋರ್ಟ್ ಅನ್ನ ಪರಿಶೀಲಿಸಿ ಚೇರನ್ನ ಕೊಡ್ಬೇಕಾ ಬೇಡವಾ ಅನ್ನೋದನ್ನ ನಿರ್ಧಾರ ಮಾಡ್ತೀವಿ ಅಂತ ಹೇಳಿ ಡಿಐಜಿ ತಿಳಿಸಿದ್ದಾರೆ. ಇದಿಷ್ಟು ಒಂದ್ ಕಡೆ ಆದ್ರೆ Darshan ಅವರ ಅಭಿಮಾನಿಗಳಿಗೆ Darshan ಹೇಗಿದ್ದಾರೆ ಅನ್ನೋ ಕುತೂಹಲ ಇದ್ದೇ ಇರುತ್ತೆ. ಅವ್ರ ಸ್ಥಿತಿ ಹೇಗಿದೆ ಅನ್ನೋದನ್ನ ಡಿಐಜಿಯೇ ವಿವರಿಸಿದ್ದಾರೆ. ಕೇಳಿಸ್ಕೊಂಡ್ರೆ ಬಹುಶಃ Darshan ಅಭಿಮಾನಿಗಳಿಗೆ ಸಂಕಟ ಆಗಬಹುದೇನೋ. ಇರೋ ಚಿಕ್ಕ ಕೋಣೆ, ಆ ಚಿಕ್ಕ ಕೋಣೆಯಲ್ಲಿ Darshan ಯಾವೆಲ್ಲ ರೀತಿಯಲ್ಲಿ ಬದುಕ್ತಿದ್ದಾರೆ ಅನ್ನೋದ್ರ ಕುರಿತಾದ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ಚಿಕ್ಕ ಕೋಣೆಯಲ್ಲಿ ಚಾಲೆಂಜಿಂಗ್ ಸ್ಟಾರ್ ಲಾಕ್. ಜೈಲಿನಲ್ಲಿ ಆಧ್ಯಾತ್ಮ ಜೀವನಕ್ಕೆ Darshan ಶರಣು. ರೇಣುಕಸ್ವಾಮಿ ಕೊಲೆ ಕೇಸಲ್ಲಿ ಜೈಲ್ ಸೇರಿ ಪರಪ್ಪನ ಅಗ್ರಹಾರದಲ್ಲಿ ಬುಸ್ಸಂತ ಹೊಗೆ ಬಿಟ್ಟು ಬೆಂಗಳೂರಿನಿಂದ ಬಳ್ಳಾರಿ ಜೈಲಿಗೆ ಬಂದಿರೋ Darshan ಕಷ್ಟಗಳು ಒಂದಾ ಎರಡ. ಹೊಸ ಜಾಗ, ಸೌಲಭ್ಯಗಳು ಇಲ್ಲದ ಕೊಠಡಿಯಲ್ಲಿ ಬೇಸರದಲ್ಲಿ ಕೂತಿದ್ರಂತೆ Darshan. ತಂದಿದ್ದ ಎರಡು ಪುಸ್ತಕಗಳ ಪೈಕಿ ಲಲಿತಾ ಸಹಸ್ರನಾಮ ಶ್ಲೋಕತ್ತೊಂದನ್ನ ಓದಿದ್ರಂತೆ Darshan.
ಬೆಳಿಗ್ಗೆ ವಾಂಗಿಬಾತ್, ಮಧ್ಯಾಹ್ನ ಮುದ್ದೆ ಊಟ. ಬಳ್ಳಾರಿ ಜೈಲ್ ರೂಲ್ಸ್ ಪ್ರಕಾರ ಇಂದು ಬೆಳಿಗ್ಗೆ Darshan ಗೆ ನಾನ್ನೂರ ಅರವತ್ತು ಗ್ರಾಂನಷ್ಟು ವಾಂಗಿಬಾತ್ ನೀಡಲಾಗಿತ್ತು. ಮಧ್ಯಾಹ್ನ ಅನ್ನ ಸಾಂಬಾರ್ ಮಜ್ಜಿಗೆ, ರಾತ್ರಿ ಮುದ್ದೆ ಅನ್ನ ಸಾಂಬಾರ್ ಮಜ್ಜಿಗೆ ತಿಂದ್ರಂತೆ ನಟ Darshan.
ಈಗ ಏನಾಗಿದೆ, ಊಟ ತಿಂದರೆ ಮೋಷನ್ ಮಾಡ್ಲಿಕ್ಕಾಗಲ್ಲ ಅಂತೇಳಿ ಪ್ರಾಬ್ಲಮ್ ಅಂತ ಹೇಳ್ತಾ ಇದಾರೆ ಅಷ್ಟೇ. ಅದು ಬಿಟ್ಟರೆ ಜೈಲು ಊಟದ ಬಗ್ಗೆ ಎಲ್ಲೂ ರೆಫ್ಯೂಸ್ ಮಾಡಿಲ್ಲ. ನಾನು ಕೇಳಿದೆ, ಈಗ ಯಾಕೆ ಊಟ ಮಾಡಿಲ್ಲ ಅಂತ ಕೇಳಿದೆ. ಇಲ್ಲ ಸರ್, ನನಗೆ ಅದು ಮೋಷನ್ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ, ನಾನು ಕೂರ್ಲಿಕ್ಕೆ ಆಗ್ತಾ ಇಲ್ಲ, ಇಂಡಿಯನ್ ಟಾಯ್ಲೆಟಲ್ಲಿ ಕೂರ್ಲಿಕ್ಕೆ ಆಗ್ತಾ ಇಲ್ಲ, ಅದೊಂದು ನನಗೊಂದು ಸರ್ಜಿ ಅಟ್ಲೀಸ್ಟ್ ಸರ್ಜಿಕ್ ನಾನು ಈಗ ತಕ್ಷಣ ವೆಸ್ಟರ್ನ್ ಕಮೋಡ್ ಕೊಡ್ಲಿಕ್ಕಾಗಲ್ಲ ನನೀಗ, ಅದು ಸರ್ಜಿಕಲ್ ಒಂದು ಚೇರ್ ಒಂದು ಕೊಡಿಸ್ಕೊಡಿ ನನಗೆ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಅದಕ್ಕೋಸ್ಕರ ಮೆಡಿಕಲ್ ಡಾಕ್ಯುಮೆಂಟ್ ಕೊಟ್ಟರೆ ನಾನು ನೋಡ್ತೀನಿ ಅಂತ ಹೇಳಿದ್ದೀನಿ ನಾನು.
Darshan ಫ್ರೆಂಡ್ಸ್ ಭೇಟಿಗೆ ಅವಕಾಶ ಇರಲ್ಲ. Darshan ಬಳ್ಳಾರಿ ಜೈಲಿಗೆ ಸೇರಿ ಇಂದಿಗೆ ಮೂರು ದಿನ. ಅನೇಕರು ಅವರ ಭೇಟಿಗೆ ಕಾಯುತ್ತಿದ್ದಾರೆ. ಆದರೆ ಐದುನೂರ ಹನ್ನೊಂದು ನಂಬರ್ನ ಕೈದಿ ಭೇಟಿಗೆ ಯಾರಿಗೂ ಅವಕಾಶ ಇಲ್ಲ ಅಂತ ಡಿಐಜಿ ಟಿ ಪಿ ಶೇಷಾರ್ ಅವರು ಖಡಕ್ಕಾಗಿ ಹೇಳಿದ್ದಾರೆ. Darshan ರಕ್ತ ಸಂಬಂಧಿಗಳಿಗೆ ಮಾತ್ರ ಭೇಟಿಗೆ ಅವಕಾಶ ಇದೆ. ಅದನ್ನ ಬಿಟ್ಟರೆ ವಕೀಲರಿಗೆ ಅವಕಾಶ ಇದೆ. ಸ್ನೇಹಿತರು, ಸೆಲೆಬ್ರಿಟಿಗಳು ಬಂದ್ರೆ ಭೇಟಿಗೆ ಅವಕಾಶ ನೀಡೋದಿಲ್ಲ ಅಂತ ಹೇಳಿದ್ದಾರೆ.
ಸರ್, ಈಗ ಅವ್ರ ಸಂಬಂಧಿಕರು ಯಾರಾದರೂ ಬಂದು ಭೇಟಿ ಆಗ್ತೇವೆ ಅಂತ ರಿಕ್ವೆಸ್ಟ್ ಮಾಡಿದಾರಾ ಸರ್? ಏನಾದರೂ ಅವ್ರ ಹೆಂಡತಿ ಅಥವಾ ಅವ್ರ ಮಗ?
ಇದುವರೆಗೂ ಏನಿಲ್ಲ, ಆ ಥರ ಏನು ಬಂದಿಲ್ಲ. ಬಂದರೆ ಅವ್ರನ್ನ ಭೇಟಿ ಮಾಡಿಸ್ತೇವೆ.
ಸರ್, ಈಗ ಯಾರಾದ್ರೂ Darshan ಅವರ ಸ್ನೇಹಿತರು ವಿಸಿಟ್ ಮಾಡ್ತೀವಿ ಅಂದ್ರೆ ಅವಕಾಶ ಐತೆ?
ಖಂಡಿತ ಇಲ್ಲ, ಖಂಡಿತ ಇಲ್ಲ.
Darshan ಗೆ ಬಳ್ಳಾರಿ ಜೈಲಲ್ಲಿ ಸಾಲು ಸಾಲು ಸಂಕಷ್ಟ ಎದುರಾಗೋ ಸಾಧ್ಯತೆ ಇದೆ. ಏನೇ ಬೇಕಿದ್ರೂ ಅಧಿಕಾರಿಗಳ ಅನುಮತಿ ಪಡೆದುಕೊಳ್ಳುವ ಅನಿವಾರ್ಯತೆ ಇದೆ. ರೇಣುಕಾರಾಧ್ಯ, republic Kannada, ಬಳ್ಳಾರಿ.